ಬಂದೇನ ಮನ್ಸ? ಇದು ಜಳಕ ಮಾಡಿದಿಲ್ಲ ಅಕ್ಕ? ಜಳಕ ಮಾಡಿ ದೇವ್ರ ಪೂಜೆ ಮಾಡಿ ಬಂದಕ್ಕ. ಕಸ ನೀರ ಎಲ್ಲ ಮಾಡ್ಕೊಂಡು ಜಳಕ ಮಾಡಿ ದೇವ್ರ ಪೂಜೆ ಮಾಡಿ ಬಂದನಕ್ಕ. ಎಡೆ ಒಂದು ಹಿಡಿಬೇಕ. ಮತ್ತು ನೀನು ಅಡುಗೆ ಮಾಡಕತ್ತಿದ್ದಲ್ಲಕ್ಕ, ಹಾಗಾಗಿ ನೋಡಿ ಮತ್ತು ಎಡೆ ಹಿಡಿದ್ರ ಅಂತಂದು ಕೇಳೋಣ ಅಂತ ಬಂದಕ್ಕ. ಏನು ಮಾಡಕತ್ತಿ ಅಕ್ಕ? ಅಕ್ಕ ಇವತ್ತಿದು ಐತಲ್ವಾ, ಉಣಿ ಅಮಾಸೆ ಐತಲ್ಲ, ಹಾಗಾಗಿ ಒಂದಿಟ್ಟು ಇವನ್ನ ನೆನೆ ಹಾಕಿದ್ದೆ ಗೋಧಿನ. ಗೋಧಿ ನುಚ್ಚಿಂದ ಹುಗ್ಗಿ ಮಾಡಿದ್ರೆ ಅಂತ ರುಚಿ ಆಕತಿ ಅಂತಂದು. ಇದು ಗೋಧಿ ಹುಗ್ಗಿ ಭಾಳ ರುಚಿ ಆಕತ್ವ ಅದು, ಎಲ್ಲಾರ್ಗು ಇಷ್ಟ ಆಕತಿ. ಏನು ಎರಡು ಎರಡು ದಿವ್ಸ ಇಟ್ಟರು ಒಟ್ಟ ಕೆಡಂಗಿಲ್ಲ ನೋಡು ಅಂತ ರುಚಿ ಆಕತಿ. ಇನ್ನು ಬಿಸಿ ಇರ್ತಂಗೆ ತಿನ್ನೋದ್ಕಿನ್ನ ಆರಿದ ಮ್ಯಾಗ ಇಟ್ಟ ತಿಂತಾವ ನೋಡು, ಭಾರಿ ರುಚಿ ಆಕತ್ತ ನಂತರ. ಹೌದೇನಕ್ಕ? ಅವನು ಮಾಡ್ತೈತೆ ಬಿಡಕ್ಕ ಹಂಗಾರೆ ಗೋಧಿ ಹುಗ್ಗಿ. ಹಂಗಾಗಿ ಅದು ಅವತ್ತು ಅಷ್ಟು ತಿನ್ನಂಗಂಗಿಲ್ಲಕ್ಕ. ಆ ಕಾಲೇಜಿಗೆ ಹೋಗಿ ಮರುದಿವ್ಸ ಬಂದಿರ್ತಾನಲ್ಲಕ್ಕ, ಅವಾಗ ಕೇಳಂಕತಿ ಕೊಡಬೇ ತಿಂತಾನೆ ಅಂತಂದು. ಹಾಯ್ ಹಲೋ ನಮಸ್ಕಾರ ರೀ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇವ್ರಿ. ನಾವು ಆರಾಮದೇವಿ ನೋಡ್ರಿ. ಕತೆಗಳಿಗೆ ಸಪೋರ್ಟ್ ಮಾಡಕತ್ತೀರಿ. ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹನ ನಮ್ಮ ಚಾನಲ್ ಮೇಲೆ ಕೊಡ್ರಿ ಅಂತಂದು ಕೇಳಾಕತ್ತೀನಿ ರೀ. ಕತೆಗಳು ನಿಮ್ಗೆ ಇಷ್ಟ ಆದವು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ಹೈಪ್ ಮಾಡಿರಿ ನಮ್ಮ ಚಾನಲ್ಗೆ. ನಮ್ಮ ಚಾನಲ್ಗೆ ನಿಮ್ಮ ನಮ್ಮಂಥ ಸಣ್ಣ ಕ್ರಿಯೇಟರ್ಸ್ಗಳಿಗೆ ಸಪೋರ್ಟ್ ಮಾಡ್ದಂಕತಿ ಹೈಪ್ ಮಾಡಿರಿ ನಮ್ಮ ವೀಡಿಯೋಸ್ಗಳಿಗೆ. ಆಮೇಲೆ ಭಾಳ ಜನ ನಿನ್ನೆ ಅನ್ನದ್ದು ಹುಗ್ಗಿ ಮಾಡಿದ್ನಲ್ರಿ, ಅದನ್ನು ರೆಸಿಪಿ ಕೇಳಿದ್ರಿ, ಅದನ್ನ ಹೇಳ್ತೇನೆ ರೀ. ಇವತ್ತೇ ಮತ್ತು ಇವತ್ತಿಂದ ರೆಸಿಪಿ ಮತ್ತೆ ಕೇಳ್ತೀರಿ, ಹಾಗಾಗಿ ಹೇಳಕತ್ತೇನೆ ರೀ. ಗೋಧಿ ಹುಗ್ಗಿ ಅಥವಾ ಗೋಧಿ ನುಚ್ಚಿಂದ ಪಾಯಸ ಅಂತಾರಲ್ರಿ, ಅದು ಭಾಳ ಜನಕ್ಕೆ ಗೊತ್ತಿರ್ತೈತೆ ರೀ. ಅಂದ್ರೆ ಹಿಂಗೆ ಕೆಲವೊಬ್ರಿಗೆ ಗೊತ್ತಿರಕ್ಕಿಲ್ಲ, ಅವ್ರಿಗೆ ಹೇಳಕತ್ತೇನೆ ರೀ. ಏನಿಲ್ಲ ನೋಡ್ರಿ, ಗೋಧಿನ ನುಚ್ಚು ಹೊಡೆಸ್ಕೊಂಬರ್ಬೇಕ್ರಿ. ಗೋಧಿ ನುಚ್ಚು ಹೊಡೆಸ್ಕೊಂಬಂದು ಅವನ್ನ ಒಂದು ದಿವಸ ನೆನೆಸ್ಬೇಕ್ರಿ. ಇಲ್ಲ ರಾತ್ರಿ ಒಟ್ಟು ಹತ್ತು ಹನ್ ಹತ್ತು ಹನ್ನೆರಡು ತಾಸು ನೆನೆಸ್ಬೇಕ್ರಿ ಅವನ್ನ ಗೋಧಿನ. ಅದನ್ನು ನೆನೆಸಿ ಏನು ಮಾಡ್ಬೇಕ್ರಿ, ಅವು ಪೂರ ನೆಂದ ಮ್ಯಾಗ ಅವನ್ನ ಒಂದು ಎರಡು ಮೂರು ಸಿಟಿ ಹೊಡೆಸ್ಬೇಕ್ರಿ, ಇಲ್ಲ ಕುದಿಸ್ಬೇಕ್ರಿ. ಚೆನ್ನಾಗಿ ಹಂಗೆ ಮೆತ್ತಗಾಗ್ಬೇಕ್ರಿ, ಅದು ಮ್ಯಾಣದಂಗೆ ಆಗ್ಬೇಕು. ಕುದಿಸಿ ಆಮೇಲೆ ಬೆಲ್ಲನ ಜಜ್ಜಿ ಹಾಕ್ಬೇಕ್ರಿ. ಈಗ ಶು ಏನದು ಶುಂಠಿ, ಒಣ ಶುಂಠಿ ಪುಡಿ ಹಾಕ್ಬೇಕ್ರಿ. ಆಮೇಲೆ ಇದು ಏಲಕ್ಕಿ ಪುಡಿ ಹಾಕ್ಬೇಕ್ರಿ. ಆಮೇಲೆ ಗೋಡಂಬಿ ದ್ರಾಕ್ಷಿ ಅವನ್ನೆಲ್ಲ ತುಪ್ಪದಾಗ ಹುರಿದು ಚಲೋತ್ನಂಗೆ ತುಪ್ಪದಾಗ ಹುರಿದು ಅದಕ್ಕೆ ಹಾಕಿ ಕೈಯಾಡಿಸಿ ಒಂದು ಹತ್ತು ಹದಿನೈದು ನಿಮಿಷ ಬಿಡ್ಬೇಕು ನೋಡ್ರಿ. ಸಣ್ಣ ಗುರಿ ಇಟ್ಟು ಅದು ಪೂರ ಹಂಗೆ ಮೆತ್ತಗೆ ಮ್ಯಾಣದಂಗೆ ಆಗ್ಬೇಕು ನೋಡ್ರಿ ಅದು. ಹಂಗಾದ್ರೆ ತುಪ್ಪನ ಭಾಳಷ್ಟು ಹಾಕ್ಬೇಕ್ರಿ. ತುಪ್ಪನ ಎಷ್ಟು ಹಾಕ್ತಾವಲ್ರಿ ಅಷ್ಟು ರುಚಿ ಬರ್ತೈತ್ರಿ ಅದು. ಭಾಳಷ್ಟು ಹಾಕ್ಬಿಟ್ವಿ ಅಂದ್ರೆ ಭಾಳ ರುಚಿ ಆಕತ್ರಿ. ಅದನ್ನು ಕುದಿಸ್ಬಿಟ್ವಿ ಅಂದ್ರೆ ಏನು ನೋಡ್ರಿ, ಎರಡು ದಿವ್ಸ ಇಟ್ರೂ ಒಟ್ಟು ಕೆಡಂಗಿಲ್ಲ ರೀ, ಬೆಲ್ಲ ಹಾಕಿರ್ತಾವಲ್ಲ, ಹಾಗಾಗಿ ಭಾಳ ರುಚಿ ಬರ್ತೈತ್ರಿ. ಟ್ರೈ ಮಾಡಿ ನೋಡ್ರಿ, ಇಷ್ಟ ಆತಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ, ಮಾಡಿದ್ವಿ ರೀ ಚಲೋ ಬಂದಿತ್ತು ಅಂತಂದು. ನಾನು ಜಳಕ ಮಾಡೇ ಕುಂತ್ನವ, ಮತ್ತು ಆಗಂಗಿಲ್ಲ ಕುತ್ಕೊ ಮತ್ತು ಅದು ಇದು ಮಾಡ್ಕೊಂತ ಕುಂತ್ಬಿಟ್ವಿ ಅಂದ್ರೆ ಇನ್ನೂ ನೋಡು ಕಟ್ಟಿಗೆ ಒಣಗೆ ಅಲ್ವಾ, ಅವನ್ನ ಕಟ್ಟಿಗೆ ಒಂದಿಷ್ಟು ಬಡ್ಕೊಂಬರ್ಬೇಕು ಹೋಗಿ. ಹೊಲದಂತೆಲ್ಲೇ ಜಗ್ಗಷ್ಟು ಬಿದ್ದವು, ಬಿಸಿಲಂದು ಚಲೋ ಐತಿ, ಬಂದು ಒಂದಿಟ್ಟು ಕಟ್ಗೆಯನ್ನು ತೊಗೊಂಡು ಹೋಗು ಅಂತ ಅಂತ ನಿಮ್ಮ ಮಾವ. ನೋಡೋಣ ಮತ್ತು ಒಂದಿಟ್ಟು ಚರಗದನ್ನ ಚೆಲ್ಲಾಕ ನಿಮ್ಮ ಮಾವನ ಕಳಿಸ್ತಾನವ. ಈಗ ನಾವು ಹೊಸ್ರು ಹೊಲಕ್ಕೆ ಹೋದ್ವಿ ಅಂದ್ರೆ ಆಗಂಗಿಲ್ಲ, ಇಲ್ಲಿ ಹೊಲ್ದಾಗ ಹೊಲ್ದಕ್ಕೆ ಹೋದ್ವಿ ಅಂದ್ರೆ ಮನ್ಯಾಗ ಆಕಳ ಕರುಗಳ್ನ ಬಿಟ್ಟು ಹೋಗ್ಬೇಕಾಕತಿ. ನೋಡೋಣವ, ನಿಮ್ಮ ಮಾವನ ಹೋಯ್ತೀನಿ ಅಂದ್ರೆ ಹೋಯ್ ಹೊಲ್ದಾಗ.
ಹ್ಞೂನಕ್ಕ, ಅಪ್ಪರು ಈಗ ಇವತ್ತು ಹೋದಂಗೆ ಕಾಣ್ತಾರೆ ಏನಕ್ಕ. ಆಮೇಲಿಂದಾಗ ಉಂಡು ಗಿಂಡು ಫೋನ್ ಹಚ್ಬೇಕು ನೋಡಕ್ಕ ಅಪ್ಪಗ. ಹ್ಞೂ ಹಚ್ಚನಂತ ತಗೋ. ಆತ ಒಂದಿಟ್ಟು ಇದನ್ನು ಮಾಡಿ ತೆಗೆದು ಅನ್ನಕ್ಕೆ ಇಟ್ಬಿಡ್ತಾನೆ. ಅನ್ನಕ್ಕಿಟ್ಟು ಒಂದಿಟ್ಟು ಪಲ್ಯ ಮಾಡ್ತಾನೆ. ದೌಡ ನಿಮ್ಮ ಮಾವ ಏನು ಮಾಡಕತ್ತಿತ್ತವ ಅಕ್ಕ? ಮಾಮ ಜಳಕಕ್ಕೆ ಹೋದಂಗೆ ಇತ್ತಕ್ಕ, ನಾನು ನೋಡಲಿಲ್ಲ. ಜಳಕಕ್ಕೆ ಹೋದಂಗೆ ಕಾಣ್ತೈತಾನೆ. ಇಡ್ಲಿ ಒಲೆಗೆ ನಾನು ಮತ್ತು ನಾನು ನೀರು ಹಾಕ್ಕೊಂಡು ಒಂದಿಟ್ಟು ಒಲೆ ಉರಿ ಮಾಡಿ ಬಂದಿದ್ನಕ್ಕ, ಮುಂದೆ ಮಾಡಿ ಬಂದಿದ್ದೆ ಒಲೆ ಉರಿನ. ಅತ್ತೆಯರು ಇದ್ರು, ನಾನು ನೋಡ್ಕೊಂತಾನೆ ಬಿಡವ. ಅತ್ತೆಯರಿಂದ ಆ ಹೂ ಅದನ್ನ ಕೇಳಾಕತ್ತಿದ್ರಕ್ಕ, ಎಷ್ಟು ಹಾಕೊಂಡು ಹೂ ಬಿಟ್ಟದು ಪೂಜೆಕಕ್ರ ಅಕ್ಕವು ಅಂತಂದು ಹೂ ಕೇಳ್ಕೊಂತ ಕುಂತಿದ್ರು. ನಾನು ನೋಡ್ತಾನವ, ನೀನು ಒಂದಿಟ್ಟು ಉರಿ ಮಾಡು ಹೋಗು ಅಂತ ಅಂದ್ರೆ ನಾನು ಒಂದಿಟ್ಟು ಉರಿ ಮಾಡಿ ಬಂದೆ ಇತ್ಲಾಗ. ಮತ್ತು ನಾನು ಇನ್ನು ಜಳಕ ಮಾಡಿ ಪೂಜೆ ಮಾಡೋ ಅಂದಿಲ್ಲಕ್ಕ ನೀನು. ನಾನು ಹಂಗಾಗಿ ಹಿಂಗೆ ಜಳಕ ನೀರು ಹಾಕೊಂಡು ಜಳಕ ಮಾಡಿ ಬಂದು ಪೂಜೆ ಮಾಡಿದ್ನಕ್ಕ. ಎಡಿ ಒಂದು ಹಿಡಿಬೇಕು ನೋಡಕ್ಕ ಇನ್ನು. ಹ್ಞೂ ಹಂಗೆ ತಡೆ ಒಂದಿಷ್ಟು ಇದನ್ನ ಹೇಳಿ ಸಣ್ಣಕ್ಕೆ ಇಟ್ಬಿಡ್ತಾನಂತ. ಅನ್ನಕ್ಕೊಂದು ಇಟ್ಟಾನಿ, ಅನ್ನ ಒಂದು ಹಾಕತೆ. ಈಗ ಅದು ಅನ್ನಗತ್ಲೆ ದೌಡು ಒಂದಿಟ್ಟು ಸಾರಿಗೆ ಒಗ್ಗರಣೆ ಕೊಟ್ಬಿಡ್ತಾನೆ. ಸಾರು ಒಂದು ಆಗ್ಬಿಡ್ತತೆ. ಹಿಂದಾಗ ಒಂದಿಟ್ಟು ಮಂಜ ನೋಡಿ ಇವನು ಇವನು ಮೆಣಸಿನ್ಕಾಯಿ ತಂದಿಟ್ಟಾನ, ಬಜ್ಜಿ ಮಾಡು ಬಜ್ಜಿ ಮಾಡು. ಹೌದೇನಕ್ಕ? ಚಲೋ ಅಕ್ಕ ಮಾಡು ಅಕ್ಕ. ಎಷ್ಟು ಚಮ್ಮತ್ತಾಗಿ ಅಡುಗೆ ಮಾಡ್ತೀಯಕ್ಕ ನೀನಂತ. ಲಘು ಲಘು ಲಘುನ ಒಟ್ಟು ಬೇಸರ ಮಾಡ್ಕೊಳಂಗಿಲ್ಲ. ಹಂಗೆ ಮಾಡಕತ್ತಿ ಅಂದ್ರೆ ಒಂದು ಚಾವತ್ತಾಗಂಗಿಲ್ಲ ಬಿಡಕ್ಕ, ಹಂಗಷ್ಟು ಲಘುನ ಮಾಡ್ಬಿಡ್ತಿದ್ದೆ. ಅವನು ಹಿಂಗೆ ಮಾಡ್ಬಿಡ್ತೈತೆ ಬಿಡಕ್ಕ ಅಡುಗೆನ. ನಾ ಅದನ್ನ ಅನ್ಕೊಂತಾನೆ ಎಷ್ಟು ಲಘು ಲಘು ಮಾಡ್ತೈತೆ ಅವ್ವ ಅಂತಂದು. ಅದ್ರಾಗ ಏನೈತೆ ಅಡುಗೆ ಮಾಡೋದ್ರಾಗ, ಕೈ ಕುಂದಿರ್ತಂದ್ರ ದೌಡು ಸಾಕತ್ ಬಿಡವ ಅಡುಗೆದು. ಏನು ಒಂದು ಕಡೆ ಪಲ್ಯ ಇಟ್ಟು, ಒಂದು ಕಡೆ ಸಾರು ಮಾಡಿ, ಒಂದು ಕಡೆ ಹಂಗೆ ಅನ್ನಕ್ಕೆ ಏನಿಲ್ಲ ನೋಡು, ಒಂದು ಕಡೆ ಅನ್ನಕ್ಕೆ ಇಟ್ಬಿಟ್ವಿ ಅಂದ್ರೆ ಪಲ್ಯಕ್ಕೆ ಸಾರಿಗೆ ತಯಾರು ಮಾಡ್ಕೊಂಡ್ಬಿಟ್ವಿ ಅಂದ್ರೆ ಎರಡು ಒಲೆಯಾಗ ಒಂದೊಂದು ಇಡಕ್ಕೆ ಬರ್ತೈತಿ. ಅತ್ಲಾಗ ಇವನ್ನ ಇದನ್ನ ಇಟ್ಟಾನ ನಾನು ಗುಂಡಿನ, ಹಾಗಾಗಿ ಒಂದ ಒಲೆಯಾಗ ಮಾಡಾಕತ್ತಾನೆ. ಹ್ಞೂನಕ್ಕ, ಇದು ಹೊಲಕ್ಕೆ ಬುತ್ತಿ ಅದನ್ನ ಕಟ್ಟಿದ್ರಕತ್ತಕ್ಕ, ಸಾರು ಒಂದು ಮಾಡಿಬಿಟ್ಟಿದ್ದೆ ಅಂದ್ರೆ ಲಗುನ. ಹ್ಞೂ, ನಿಮ್ಮ ಮಾವನ ಜೊತೆಗೆ ಕೊಟ್ಟು ಕಳ್ಸೋದಕ್ಕತೆ ಏನು ಅತ್ತೆಯರು ಏನಂತಾರ ಕೇಳೋಣಂತ. ನಿಮ್ಮ ಮಾವ ಗಾಡಿ ಪಡಿ ತೊಳೆದಿಲ್ವ? ಎತ್ತಿನ ಗಾಡಿ ಅದನ್ನ ಪೂಜೆ ಮಾಡೈತೆ ಇಲ್ಲ? ಅಮಾಸೆ ಐತಿ ಇವತ್ತು ಒಂದಿಟ್ಟು. ಎತ್ತಿನ ಗಾಡಿ ಹಾಕ್ಳನ ಮೈ ತೊಳೆದೈತೆ ಇಲ್ವ? ತೊಳಿತಕ್ಕ ಮಾಮ. ಆಗಲೇ ಮಂಜ ಮಾಮ ಕೂಡಿ ತೊಳೆದ್ರಕ್ಕ ಅವನು ಜಳಕ ಮಾಡಿ ತಯಾರಾಗಿ ಹೋದ್ನಕ್ಕ. ಅವನು ಜ ಸ್ನಾನ ಮಾಡಿದ, ನಾನಾ ಅರ್ಬಿ ಅವನು ಹಾಕಿದ್ನಕ್ಕ ಅವನಿಗೆ ಸಾಲಿ ಬಟ್ಟಿನ. ಇವನ್ನ ಮೆಣ್ಸಿಕಾಯ್ದು ಅವನ ಆಮೇಲಿಂದ ಕರೆದ್ರಾತ. ಉಣ್ಣಾಕ ಗಂಡ್ಮಕ್ಳು ಇದ್ರ ಚಲೋ, ನಮ್ಮ ಬಿಸಿ ಬಿಸಿ ಇರ್ತಂಗ ತಿಂದ್ರ ರುಚಿ ಆಕವು, ಆರಿದ್ರ ಚಲೋ ಆಗಂಗಿಲ್ಲ. ಸಾರು ಒಂದು ಕುದೀಲಿ ನಡಿ ಅತ್ಲಾಗ ಹೋಗಣ. ಹಾಲ್ನಾಗರ ಕುಂತ್ರ ಆತಲ್ಲಿ ನಡ್ಮನ್ಯಾಗ ಹೋಗಿ. ಅದು ಒಲಿ ಒಂದಿಟ್ಟು ಉರಿನಾರ ಸಣ್ಣ ಮಾಡ್ಬೇಕತ್ತಕ್ಕ. ಇನ್ನು ತಗೋ, ಅದೇನು ಉಕ್ಕಂಗಿಲ್ಲ, ಸಣ್ಣನ ಐತದು ಉರಿ. ದಬ್ರ್ಯಾಗ ಸಾರು ಸ್ವಲ್ಪ ಐತಿ, ಭಾಳ ಏನು ಮಾಡಿಲ್ಲ ನಾನು. ಒಂದು ಐವತ್ತು ಎರಡು ಒಪ್ಪತ್ತಿಗೆ ಹಂಗೆ ಮಾಡೇನೆ, ನಡೀತದೆ ತಗೋ, ಏನು ಉಕ್ಕಂಗಿಲ್ಲ ಅದು. ಉಗ್ಗಿ ನೈ ಅತ್ತ ಗೋಲ್ ನೈ. ಇವ ಅಕ್ಕರು ಎಷ್ಟೆಲ್ಲ ಕೆಲಸ ಮಾಡ್ಕೊಂತಾರ, ಆಕಳನೂ ನೋಡ್ಕೊಂತಾರ ಇತ್ಲಾಗ. ಹ್ಞೂ ಹೊಲ ಮನೆ ಕೆಲಸ ಹೊಲ್ದಾಗಾತು ಮನ್ಯಾಗಾತು ಒಟ್ಟ ಬೇಸರ ಮಾಡ್ಕೊಳಂಗಿಲ್ಲ ನೋಡು. ಅತ್ತಿಯರಾತು ಅಕ್ಕನೂ ಆತು ಒಟ್ಟ ಬೇಸರ ಮಾಡ್ಕೊಳಂಗಿಲ್ಲ ಬಿಡು. ಅಷ್ಟು ಚಮತ್ತಾಗಿ ಕೆಲಸ ಎಲ್ಲ ಮಾಡ್ಕೊಂಡು ಹೋಕಾರ. ನಾನು ಇಲ್ಲಿ ಬಂದದ್ದು ಚಲೋ ಆತವ ಇವ, ಎಲ್ಲ ಕೆಲಸನೂ ಕಲ್ಕೊಂಡಂಗಾಕತಿ. ಅವ್ವ ಎಲ್ಲಿ ನಾನು ಓದ್ಕೊ ಓದ್ಕೊಳ್ಳೋದು ಅಂತಂದು ಒಟ್ಟೆ ಅದಕ್ಕೆ ಕೆಲಸ ಕಸ್ತಿದ್ದಲ್ಲ, ಇಲ್ಲೇ ಎಲ್ಲ ಕಲ್ಕೊಂಡು ಹೋಗ್ಬೇಕು ನಾನು. ಮುಂದೆ ಎಂಥ ಮನೆಗೆ ಹೋಕ್ಕವ ಏನು ಹೇಳೋಕ್ಕಾಗಂಗಿಲ್ಲ, ಏನು ಎಲ್ಲರೂ ಇದ್ದಂಥರ ಆಗಿರಂಗಿಲ್ಲ.
ಹೊಲ ಮನೆದು ಎಲ್ಲ ರೂಢಿ ಇರ್ಬೇಕು. ಎಲ್ಲಿ ನಿಮ್ಮವ್ವರು ನಿಮ್ಮಪ್ಪರು ಏನು ಕಲ್ಸಿಲ್ಲ ಏನ ಇದನ್ನ ಕಲಿತೆ ಏನು ಅಂತಂದು ಅನ್ಸ್ಕೋಬಾರ್ದು. ಇವ ನಮ್ಮ ಅಕ್ಕ ಹೆಂಗೆ ಮಾಡ್ಕೊಂಡು ಕಳಲ್ಲ ಹಂಗೆಲ್ಲ ಮಾಡ್ಕೊಂಡು ಹೋಗೋದು ಕಲಿಬೇಕು ನಾನು.
ಜೊತೆ ತಂಗೆಲ್ಲ ಈಕಿ ಮನ್ಸನ ಆತೇನೋ ಬಾರಿ ಮನ್ಸ.
ಹ್ಞೂ ರೀ ಅಕ್ಕರ, ಆತು ನೋಡ್ರಿ ನಮ್ಮದು. ಈಗ ಅಡಿಗೆನ ಅಕ್ಕ ಮಾಡಾಕತ್ತಿದ್ಲ ರೀ, ಆಗ ಆತು ಅಡಿಗೆ. ನಿಮ್ದು ಆತೇನ್ರಿ ಅಕ್ಕರ? ಹೊಲಕ್ಕೆ ಹೋಗಿಲ್ಲೇನ್ರಿ ಇವತ್ತು?
ಇಲ್ಲಿ ನೋಡುವ, ಹೊಲಕ್ಕೆ ಹೋಗ್ಬೇಕತ್ತ. ನಾನು ಮನ್ಯಾಗ ಅಡುಗೆ ಮಾಡಕತ್ತಿದ್ನೆ, ಇನ್ನು ಮ್ಯಾಲೆ ಹೋಗ್ಬೇಕು. ಏನು ಮಾಡಕತ್ತಿದ್ಲು ಜ್ಯೋತಿ? ಅಡುಗೆ ಎಲ್ಲ ಮಾಡಿಲ್ಲ ನಾಳೆ? ಹೊಲಕ್ಕೆ ಹೋಗಿರೇನು ನೀವು ಚರ್ಗ ಚಲಕ?
ಇಲ್ಲಕ್ಕ, ಇದು ಅಕ್ಕವ ಇದು ಮಾವನ್ನ ಕಳ್ಸತ್ತಂತಕ್ಕ ಚರ್ಗ ಚಲಕ. ಹೊಲಕ್ಕೆ ಹೋದ್ವಿ ಅಂದ್ರೆ ಮನ್ಯಾಗ ಆಕಳ ಕರುನ ಬಿಟ್ಟು ಹೋಗೋದಾಗಂಗಿಲ್ಲ. ನಿಮ್ಮ ಮಾವನ ಹೋಗಿ ಚರ್ಗ ಚೆಲ್ಲಿ ಹೊಲದಾಗ ಮತ್ತಿದ್ದರಿಗೆ ಉಣ್ಣಾಕ ಬುತ್ತಿ ಕಟ್ಟಿದ್ವಿ ಅಂದ್ರೆ ಉಂಡು ಕೊಟ್ಟು ಬರವಲ್ರಕ್ಕ ಅಂತಂದು ಅನ್ನಕತ್ತಿತ್ತಕ್ಕ ಅಕ್ಕ.
ಇವ ನಿಮ್ಮ ಅಕ್ಕ ಬಿಡವ, ಅಯ್ಯಪ್ಪ, ಆಕೆ ಅಂತನ ಅನ್ನಪೂರ್ಣೇಶ್ವರಿ ಇದ್ದಂಗೆ ಬಿಡು. ನಿಮ್ಮ ಅಕ್ಕ ಅಂತನ ಏನು ಎಲ್ಲರಿಗೂ ಊಟಕ್ಕೆ ಕೊಡೋದು ಮಾಡೋದು, ಒಟ್ಟ ಬೇಸರ ಮಾಡ್ಕೊಳಂಗಿಲ್ಲ ಬಿಡು. ಹೊಲ್ದಾಗ ಏಸರ ಜನ ಬರಲಿ, ಎಲ್ಲರಿಗೂ ಬುತ್ತಿ ಕಟ್ತಾಳ, ಮಾಡ್ತಾಳ, ಹೊಲ್ದಾಗ ಮಾಡ್ತಾಳ, ಮನ್ಯಾಗೂ ಮಾಡ್ತಾಳ, ಒಟ್ಟ ಬೇಸರ ಮಾಡ್ಕೊಳಂಗಿಲ್ಲ.
ಹ್ಞೂನಕ್ಕ, ಅಕ್ಕ ಒಟ್ಟ ನಾನು ಈಗ ಅನ್ನ ಅನ್ಕೊಳಕತ್ತಿದ್ ನೋಡಕ್ಕ, ಎಷ್ಟು ಚಮತ್ತಾಗಿ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾಳ. ಬಾರಕ್ಕ ಮನೆಗೆ ಹೋಗುವಂತೆ ಅಂತ.
ಇಲ್ಲಿ ತಗೊಳ್ವ ಕಂಡೆಲ್ಲ ಹಂಗಾಗಿ ಮಾತಾಡ್ತಾನ ಅಂತ ನಿಂತ್ಕಂದು. ಹಾಂ ಆತು ತಗೋ, ನಾನು ಹೊಕ್ಕನಿ, ನಂದು ಅಡುಗೆನ ಹಂಗಾಯ್ತು ನೋಡಿ. ನಾನು ಪೂಜೆ ಮಾಡ್ಬೇಕು ಬೇಕು, ಯಾಕನೆ ಎಲ್ಲದನ್ನು ಮಾಡ್ಕೋಬೇಕು. ದರ ಒಂದು ನಾವ ಮಾಡ್ಬೇಕಾ? ಗಂಡ್ಮಕ್ಳು ಏನೋ ಬೆಳಕರತ್ಲೆ ಎದ್ದು ಜಳಕ ಮಾಡಿ ಹೋಗಿ ಹೋಗ್ಬಿಡ್ತಾರ ಪೂಜೆಕ್ಕೆ ಹೊಲಕ್ಕೆ. ಕೆಲಸ ಅದು ಇದು ಅವ್ರು ಇವ್ರು ಉಣ್ಣ ಕೇಳಿರ್ತಾರೆ. ಇವತ್ತು ಸಂಜೆ ಮುಂದೆ ಅವರು ಬರೋದೆ, ಮತ್ತು ನಾನು ಮನ್ಯಾಗ ಹಿಡಿ ಗಿಡಿ ಮಾಡ್ಬೇಕಲ್ಲ, ಹಾಗಾಗಿ ದೌಡ ಹೋಗಿ ಒಂದಿಟ್ಟು ಬ್ಯಾಳಿ ಹಾಕಿ ಬಂದ. ಬ್ಯಾಳಿ ಬೇತ್ಲಿಗೆ ಒಂದಿಟ್ಟು ಬೆಲ್ಲದ್ದೆಲ್ಲ ತೊಗೊಂಡು ಹೋದ್ರೆ ಆತ ಅಂಗಡಿಗೆ ಅಂತೆಲ್ಲ ಅಂತ ಹೊಂಟಿದ್ನಿ. ನೀನು ಕಂಡೆ, ಹಂಗೆ ಮಾತಾಡ್ಸ್ಕೊಂಡು ನಿಂತಿ. ನಾನು ಉಕ್ಕಂತ ತಗೊಳವ.
ನಿಮ್ಮ ಅಕ್ಕವ ಎಲ್ಲರಿಗೂ ಗೊತ್ತು ನೋಡಿ, ಎಲ್ಲರೂ ಮಾತಾಡ್ಸ್ತಾರೆ ಅಕ್ಕವನ್ನ, ಎಷ್ಟು ನೆನೆಸ್ತಾರ. ಎಂಥ ಅನ್ನಪೂರ್ಣೇಶ್ವರಿ ಅಂತ ಅಂದ್ರೆ ನೋಡು ಅಕ್ಕವ್ಗ. ಹಾಕ್ಕೊಳ್ರಿ ಅತ್ತೀರ, ಅಡ್ಕೆಲಿ ಹಾಕ್ಕೊಳ್ರಿ. ಹ್ಞೂ ಗೋಧಿ ಹುಗ್ಗಿ ಭಾಳ ಚಲೋ ಆಗಿತ್ತು ನೋಡು, ಮ್ಯಾಣದಂಗೆ ಇತ್ತಂಗ ಹಂಗ ಅಂತ ರುಚಿ ಆಗಿತ್ತು ಗೋಧಿ ಹುಗ್ಗಿ. ಹಂಗಾದ್ರೆ ಭಾಳ ರುಚಿ ಆಕತ್ವ. ಇವು ನಮ್ಮೀನ ಏನು ಮಾಡಿಬಿಡ್ತಾರ, ಭಾಳ ನೆನ್ಸಿಡಂಗಿಲ್ಲ ನೋಡು ಗೋಧಿನ. ಅವು ನುಚ್ಚು ನುಚ್ಚು ಹಂಗೆ ಇದ್ವು ಅಂದ್ರೆ ಅವು ಎಷ್ಟು ಇದು ಮಾಡು ದೌಡು ಸಣ್ಣ ಆಗಂಗಿಲ್ಲ ಅದು ಗೋಧಿ ನುಚ್ಚು ಮ್ಯಾಣದಂಗೆ ಆದ್ರೆ ರುಚಿ ಆಗತ್ತ ಅದು ಗೋಧಿ ಹುಗ್ಗಿ.
ಹ್ಞೂ ರೀ ಅತ್ತೀರ, ಹಾಗಾಗಿ ನಾನು ಮತ್ತು ನಿನ್ನೆ ಬೆಳಗಿನ ಜಾವನ ನೆನ್ಸಿಟ್ಟಿದ್ದು ನೋಡ್ರಿ. ನುಚ್ಚು ಹೊಡ್ಸ್ಕೊಂಬಂದ ಹಂಗೆ ಇದ್ವಲ್ಲ ತಡಿಯತ್ತಾಗ ಬರೀ ಹೆಸರು ಬ್ಯಾಳೆ ಪಾಯಸ ಇದು ಕಡುಬು ನೀವು ಮಾಡ್ತಿರ್ತೀವಿ. ಗೋಧಿ ನುಚ್ಚಿಂದ ಹುಗ್ಗಿ ಮಾಡಿದ್ವಿ ಅಂದ್ರೆ ಎಲ್ಲರಿಗೂ ಈಡಾಕತ್ತದ, ಹೊಲಕ್ಕೆ ಕೊಟ್ಟು ಕಳ್ಸಕ್ಕೆ ಈಡಾಗ್ಬಿಡ್ತೈತಲ್ಲ, ಹಾಗಾಗಿ ಒಂದಿಟ್ಟು ಜಾಸ್ತಿನೇ ಮಾಡೇನ್ರಿ ಅತ್ತೀರ. ಇವ ಯಾಕ ಈಗ ಈಕೆ ನಿನ್ನ ಗೆಳತಿ ಆಕಿ ಲತಕ್ಕ ಸಿಕ್ಕದ್ಲು. ನಾನು ಹಿಂದೆ ಹಿತ್ಲದಂತೆಲ್ಲ ಹೋಗಿದ್ನೆ, ಅವಾಗ ಏನು ಮಾಡಕತ್ತಾಳವ ನಿಮ್ಮ ಅಕ್ಕ ಅಂತಂದು ಕೇಳಿಲ್ಲಕ್ಕ. ಅದಕ್ಕೆ ಅಡಿಗೆ ಅಥವಾ ಅಡಿಗೆ ಆತಕ ಕುಂತದ್ದು ಕುಂತದ್ಲ ಅಕ್ಕ ಅಂತ ಅನ್ನೆ. ಹೌದು ಬಿಡವ, ನಿಮ್ಮ ಅಕ್ಕ ಅನ್ನಪೂರ್ಣೇಶ್ವರಿ ಇದ್ದಂಗೆ ಎಲ್ಲರಿಗೂ ಹೊಲ್ದಾಗ ಬಂದರ್ಗು ಹೋದರ್ಗು ಒಟ್ಟ ಉಪವಾಸ ಅದರ ಅನ್ನಂಗಿಲ್ಲ ನೋಡುವ, ಎಲ್ಲರಿಗೂ ಉಣ್ಣಾಕ ಮಾಡ್ಕೊಡ್ತಾಳ ಮಾಡ್ತಾಳ, ಮನ್ಯಾಗೂ ಮಾಡ್ಕೊಂಡು ಹೋಗ್ತಾಳ, ಹೊಲ್ದಾಗೂ ಮಾಡ್ಕೊಂಡು ಹೋಗ್ತಾಳ ಅಂತಂದು ಅನ್ನಕತ್ತಿಲ್ಲಕ್ಕ ಈಗ ಅವಕ್ಕ. ಈ ಜೊತೆ ಒಂದಿಟ್ಟು ಭಾಳ ಇದ್ರ ಹುಗ್ಗಿ ಲತಾಗ ಹಾಕೊಡ ಊಟ ತಿಂತ ಆಕಿ ಮನ್ಯಾಗ. ಗೋಧಿ ಹುಗ್ಗಿಗೆ ಭಾಳ ಜೀವಕ್ಕೆ ಮಕ್ಕಳು ಯಾವಾಗರ ಇದು ಮಾಡಿದಾಗ ನೀನು ಕೇಳ್ತಿರ್ತಾಳೆ, ಇವ ಎಂಥ ರುಚಿ ಮಾಡ್ತಾಳವ ಜ್ಯೋತಿ ಅಂತಂದು. ಒಂದಿಟ್ಟು ಇತ್ತು ಅಂದ್ರೆ ಕೊಟ್ಟು ಕಳ್ಸಕ್ಕಿಗೆ. ಅಯ್ಯ ಐತೆ ತಗೊಳ್ರಿ, ಇನ್ನೂ ಬೇಕಾದಟ್ಟು ಐತಿ, ಕೊಡ್ತಾನೆ ತಗೊಳ್ರಿ ಅತ್ತೀರ.
ಹ್ಞೂ ಹೊಲಕ್ಕೆ ಮತ್ತು ಊಟಕ್ಕೆ ಎಲ್ಲದನ್ನು ಕೊಟ್ಟು ಕಳಿಸಿದಿಲ್ವ? ಗಾಡಿನ ಎತ್ತಿನ ಗಾಡಿನ ಪೂಜೆ ಮಾಡ್ಕೊಂಡು ಒಯ್ದ್ನ ಹಂಗೆ ಹೋದ್ನ? ಇಲ್ರಿ ಅತ್ತೆರ, ಎತ್ತುಗಳಿಗೆ ಜಳಕ ಮಾಡಿಸಿ ಅವರು ಜಳಕ ಮಾಡಿ ಮತ್ತು ಪೂಜೆ ಮಾಡಿಕೊಂಡು ಬುತ್ತಿ ಅದನ್ನ ಕಟ್ಕೊಟ್ಟನ್ರಿ. ಅವಕ್ಕೆ ಸಂಡಿಗೆ ಸ್ವಲ್ಪ ಇದ್ವು, ಈಸ ಕರೆದು ಒಂದು ಕವರ್ನಾಗ ಹಾಕಿ ಕಟ್ಕೊಟ್ಟನ್ರಿ, ಮೆತ್ತಗಾಗ್ಬಿಡ್ತಾವೆ ಥಂಡಿಗೆ. ಅದಕ್ಕೆ ಅಂದು ಗೋಧಿ ಹುಗ್ಗಿ ಇಟ್ಟಾನಿ, ಅನ್ನ ಇದು ಕಠಿಣ ಸಾರು ಅನ್ನ, ಆಮೇಲೆ ಇದು ಮಿರಿ ಮಿರ್ಚಿ ಇದ್ವಲ್ಲ ರೀ ಅವನ್ನ ಕಲಸಿಟ್ಟಿದ್ದೆ. ಮತ್ತು ಮನ್ಯಾಗ ಉಣ್ಣ ಮುಂದೆ ಬಿಸಿ ಕರೆದ್ರ ಅತ್ತಿಗೆ ಅಂತಂದು ಅಲ್ಲಿ ಅವ್ರಿಗೆ ಬೇಕಾದಷ್ಟು ಕರೆದು ಕೊಟ್ಟನ್ರಿ ಅತ್ತಿಯರ. ಹ್ಞೂ ಹೌದೇನೋ, ಚಲೋ ಆತು ಬಿಡು ಹಂಗಾರ. ಇಲ್ಲಿ ನಡಿತೈತೆ ತಗೋ, ಸಂಜೆ ಮುಂದೆ ಬಿಸಿ ತಿನ್ನಕ್ಕೆ ಬರ್ತೈತೆ, ಥಂಡಿ ಒಂದು ಹತ್ತಿರ್ತೈತೆ, ಸಂಜೆ ಮುಂದೆ ಕರಿವಂತೆ ಅಂತ. ಈಗ ನಾ ಅಡ್ಕಿಲೆ ಕಾಣಲ್ಲಕ್ಕ ವಲ್ಲೆ, ನಾನಂತ್ರ ಅಡ್ಕಿಲೇನ ಆಯವ ಏನಾಗಂಗಿಲ್ಲ ಅಕ್ಕೋ ಒಂದು ತಟ ಹಾಕ್ಕೋಬೇಕವ ಸಿಹಿ ತಿಂದಾಗ ಮಾಡಿದಾಗ. ಏ ಬಾಯಿ ಸ್ವಚ್ಛ ಆಕತ್ ನೋಡು, ಒಂದೀಟ್ ಅಡ್ಕೆಲಿ ಹಾಕ್ಕೊಂಡ್ರಷ್ಟ ಎಂಥ ರುಚಿ ಅನಿಸ್ತೈತಿ. ಹೊಲ್ದಾಗ ಎಲ್ಲರೂ ಹಂಗ ಅಂತಾರವ, ಇವ ನಿಮ್ಮ ಅಕ್ಕಗ ಅನ್ನಪೂರ್ಣೇಶ್ವರಿ ಬಿಡವ ನಿನ್ನ ಸೊಸಿ ಒಟ್ಟ ಮನ್ಯಾಗಿಂದು ಏನು ಅವ್ರಿಗೆ ಯಾಕೆ ಮಾಡ್ಕೊಡ್ಬೇಕು ಇವ್ರಿಗೆ ಯಾಕೆ ಮಾಡ್ಕೊಡ್ಬೇಕು ಅನ್ನಂಗಿಲ್ಲ, ಎಂಥ ರುಚಿ ರುಚಿ ಅಡುಗೆ ಮಾಡಿ ಕೊಟ್ಟು ಕಳಿಸ್ತೈತಿ ಅಮ್ಮ ಹೊಲಕ್ಕೆ ಆತನ ಅಂತಂದು ಅಂತಿರ್ತಾರವ. ನಾವು ಹಂಗೆ ಮಾಡ್ತಿದ್ವಿ ಬಿಡು, ಒಟ್ಟ ಹೊಲಕ್ಕೆ ಬಂದಾರನ ಉಪವಾಸ ಕೆಡುವುದಾತು. ಯಾಕಂದ್ರೆ ನಮ್ಮ ಹೊಲ್ದಾಗ ಬದುಕು ಮಾಡಕ್ಕೆ ಬಂದಿರ್ತಾರ, ಅವ್ರಿಗೆ ಹೊಟ್ಟೆ ತುಂಬ ಕೂಳು ಹಾಕಿದ್ವಿ ಅಂದ್ರೆ ಕೈ ತುಂಬ ಕೆಲಸ ಮಾಡಿ ಹೋಕಾರವ ಅವರು. ಇಲ್ಲಕ್ರ ಏ ಇವೇನು ಕೂಳು ಹಾಕವಲ್ಲ ಮಾಡವಲ್ಲ, ಇವತ್ತೇನು ಕೆಲಸನ ಸ್ವಚ್ಛ ಮಾಡೋದು ಹಂಗೆ ಕಡ್ರ ಬಡ್ರ ಮಾಡಿ ಹೋಡೋಣ ಅಂತಂದು ಅನ್ಕೊಂಡಿರ್ತಾರವ. ನಾವು ಎಷ್ಟು ಅವ್ರನ್ನ ಕಾಳಜಿಯಿಂದ ನೋಡ್ಕೊಂಡಿರ್ತೇವೆ, ಅವರು ನಮ್ಗೆ ಅಷ್ಟ ಕಾಳಜಿಯಿಂದ ನೋಡ್ಕೊಂತಾರೆ ನೋಡುವ. ನಿಮ್ಗೆ ಹೆಂಗೆ ಅನಿಸ್ತೈತ್ರಿ? ಹೌದಿಲ್ರಿ? ಈಗ ಹೊಲಕ್ಕೆ ಬಂದವರಿಗೆ ಮಾಡಿದವರಿಗೆ ನಾವು ಹೊಟ್ಟೆ ತುಂಬ ಊಟ ಹಾಕಿದ್ರೆ ಯಾರಿಗಾರ ಹತ್ರ ಹೊಲದ ಕೆಲಸ ಆತು, ಗಾರೆ ಕೆಲಸ ಮಾಡೋರಾತು, ನಾವು ಅವ್ರನ್ನ ಹೆಂಗೆ ನೋಡ್ಕೊಂತವ್ರಲ್ಲಿ ಅವರು ನಮ್ಮ ನಮ್ಮ ಮನೆ ಬಗ್ಗೆ ಅಷ್ಟ ಕಾಳಜಿ, ಮನೆ ಕಟ್ಟೋರಾದ ಅಷ್ಟ ಕಾಳಜಿಯಿಂದ ಇದು ಮಾಡ್ತಾರೆ, ಹೊಲದಾಗ ಅಷ್ಟ ಕಾಳಜಿಯಿಂದ ಹೊಲ ನೋಡ್ಕೊಂತಾರೆ. ಹಿಂಗಿರ್ತೈತ್ರಿ ಅದು. ನಿಮ್ಗೆ ಹೆಂಗೆ ಅನ್ನಿಸ್ತು? ನಿಮ್ದು ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಕತೆಗಳು ಒಂಚೂರಾದರೂ ಇಷ್ಟ ಆಗಕತ್ತಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇನ್ನೂ ಹೆಚ್ಚು ಹೆಚ್ಚು ಹೊಸ ಥರದ ಕತೆಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಿ, ಆಮೇಲೆ ಹೈಪ್ ಮಾಡಿರಿ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆದರೆ ಧನ್ಯವಾದಗಳು ರೀ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.